Hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? Hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮದು ಕಾರ್ತಿಕ ಪೂಜೆ ಇದೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಬಂದು ಆ್ಯಡ್ ಮಾಡ್ತೀನಿ. ಪೂಜೆ ಹೇಗಿರುತ್ತೆ ಅಂತ ನೀವು ಕೂಡ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಲ್ಲಿ ಯಾವ ರೀತಿ ಪೂಜೆ ಆಗುತ್ತೆ ಅಂತ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಬಂದು ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಬನ್ನಿ, ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದೇವಸ್ಥಾನಕ್ಕೆ ಹೊರಟಿದ್ದೀವಿ, ವಿಡಿಯೋನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ.
ನೋಡಿ ಗೈಸ್, ಪ್ರಸಾದಕ್ಕೆ ಕಡಲೆಕಾಳು ಉಸ್ಲಿ ಮಾಡಿದ್ದೆ. ಈ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಫುಲ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಎಲ್ಲ ವಿಡಿಯೋ ಇದನ್ನೆಲ್ಲ ಮಾಡೋದನ್ನೆಲ್ಲ ಹಾಕ್ಬಿಟ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಲಾಸ್ಟಲ್ಲಿ ಸ್ವಲ್ಪ ಎಲ್ಲ ಕಲಿಸ್ತಾ ಇರೋದನ್ನ ಮಾತ್ರ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡಿದ್ದೀನಿ ಅಷ್ಟೇ ನಾನು. ನಿಮಗೆ ಪೂರ್ತಿ ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾವ ರೀತಿ ಮಾಡೋದು ಅಂತ ಫುಲ್ಲು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು. ನೆಕ್ಸ್ಟ್ ನಾವಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹೂವು ನೋಡಿ ತೊಗೊಂಡಿದ್ದೀವಿ, ಇಷ್ಟು ಕಡಲೆಕಾಳು ಉಸ್ಲಿ ತೊಗೊಂಡಿದ್ದೀವಿ. ನಾವು ವರ್ಷ ವರ್ಷ ಹೆಸರು ಕಾಳು ಮಾಡ್ತಾಯಿದ್ವಿ. ಈ ಸಲ ಹೆಸರು ಕಾಳು ಇಲ್ಲದೆ ಇರೋದ್ರಿಂದ ಕಡಲೆಕಾಳು ತೊಗೊಂಬಂದು ಮಾಡಿದ್ದೀವಿ. ಕಡಲೆಕಾಳು ಕೊಡೋಕ್ಕೆ ಬಾಳೆ ಎಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಾವಲ್ಲೇ ದೇವಸ್ಥಾನಕ್ಕೆ ಬಂದ್ವಿ ನೋಡಿ. ಇವಾಗ ಇದೇ ದೇವಸ್ಥಾನ. ಇದು ಆಲ್ರೆಡಿ ಒಂದು ಸಲ ನೋಡಿದ್ದೀರ, ನನ್ನ ವೀಡಿಯೋ ನೋಡಿದ್ದವ್ರಿಗೆ ಗೊತ್ತಿರುತ್ತೆ. ಅಲ್ಲೇ ದೀಪ ಹಚ್ಚಿದ್ರು. ನೆಕ್ಸ್ಟು ದೇವಸ್ಥಾನ ಒಳಗೆ ಬಂದ್ವಿ. ಆ ಟಮಟೆಗಳ್ನ ಬಡಿತಾರೆ, ಚೆನ್ನಾಗಿ ಬಡಿತಾರೆ. ನೆಕ್ಸ್ಟು ನೋಡಿ, ಎಲ್ಲ ತೊಗೊಂಡು ಬಂದ್ವಿ ನಾವು. ಬರೋದ್ರೊಳಗೆ ಆ ಆಂಟಿ ಇದ್ದಾರಲ್ಲ, ಅವ್ರದ್ದು ನಮ್ಮದು ಒಟ್ಟಿಗೆ ಪೂಜೆ ಇತ್ತು. ಅವರೆಲ್ಲ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದರು. ನಮ್ಮ ಅಜ್ಜಿ ದೊಡ್ಡ ದೀಪಕ್ಕೆ ಎಣ್ಣೆ ಹಾಕ್ತಾಯಿದ್ರು. ಇದು ಇವತ್ತು ಹಚ್ಚಿದ್ರೆ ನಾಳೆ ಸಂಜೆ ಯಾರು ಪೂಜೆ ಇರುತ್ತೋ ಅವ್ರು ಬರೋ ಗಂಟ ಈ ದೀಪ ಉರಿತಾನೆ ಇರುತ್ತೆ. ತುಂಬ ಶ್ರೇಷ್ಠವಾದ ದೀಪ ಇದು, ದೊಡ್ಡ ದೀಪ ಇದು. ದೇವಸ್ಥಾನದಲ್ಲಿ ಪ್ರತಿನಿತ್ಯ ಉರಿತಾನೆ ಇರುತ್ತೆ. ನೆಕ್ಸ್ಟು ಪೂಜೆ ಎಲ್ಲ ಚೆನ್ನಾಗಾಯಿತು. ಪಾಪು ಬೇರೆ ಎತ್ಕೊಂಡಿದ್ದೆ, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಲಾಸ್ಟಲ್ಲಿ ವಿಡಿಯೋನ ಮಾಡ್ಕೊಬಂದೆ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು ಸಿಂಪಲ್ಲಾಗಿ. ನೋಡಿ ಪೂಜಾರವರೇ. ಇದೊಂದು ಚಿಕ್ಕ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching my video.